S S C G D ಅಪ್ಲಿಕೇಷನ್ ಹಾಕಿದಾದ್ಮೇಲೆ contents not verified ಅಂತೇಳಿ ಬರ್ತಾ ಇದೆ. ಈ ತರ ಬಂದ್ಮೇಲೆ ನಿಮ್ಮೊಂದು ಅಪ್ಲಿಕೇಶನ್ ಸ್ಟೇಟಸ್ ಓಪನ್ ಮಾಡಿ ನೋಡಿ. ಅದರೊಳಗಡೆ ಪೇಮೆಂಟ್ ಕಂಪ್ಲೀಟೆಡ್ ಅಂತ ಏನಾದರೂ ಬಂದಿದ್ರೆ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂತಾನೆ ಅರ್ಥ. ಅಲ್ಲಿ ರಿಸೀವ್ ಕೂಡ ಆಗಿರುತ್ತೆ, ಬಟ್ ವೆರಿಫೈ ಮುಂದಿನ ದಿನಗಳಲ್ಲೇ ಆಗುತ್ತೆ. ನೀವೇನಾದ್ರೂ ಫೋಟೋ, ಸಿಗ್ನೇಚರ್ ಹಾಗೆ ಅಪ್ಲಿಕೇಶನ್ ಫಾರ್ಮ್ನ ಸರಿಯಾಗಿ ತುಂಬಿದ್ದೀನಿ ಅಂತ ಒಂದೊಂದು ಕಾನ್ಫಿಡೆಂಟ್ ಇದ್ರೆ ನಿಮ್ಮ ಒಂದು ಅಪ್ಲಿಕೇಶನ್ ಸಕ್ಸಸ್ಫುಲ್ ಆಗಿ ವೆರಿಫೈ ಆಗುತ್ತೆ. ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಹಾಗೆ ಅಪ್ಲಿಕೇಶನ್ ಏನಾದರೂ ಇನ್ಕಂಪ್ಲೀಟ್ ಅಂತ ಏನಾದರೂ ಬಂದಿದ್ರೆ ನಿಮ್ಮ ಒಂದು ಪೇಮೆಂಟ್ ಸ್ಟೇಟಸ್ನ ನೋಡಿ, ಪೇಮೆಂಟ್ ಆಗಿರಲ್ಲ, ಅದನ್ನ double verification double payment verification ಮಾಡ್ಕೊಳ್ಳಿಲ್ಲ ಅಂತಂದ್ರೆ, ಪೇಮೆಂಟ್ ಆಗಿಲ್ಲ ಅಂತಂದ್ರೆ ರೀಪೇಮೆಂಟ್ನ ಮಾಡಿ. ಅಪ್ಲಿಕೇಶನ್ ಎಂಡ್ ಡೇಟ್ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಅಪ್ಲಿಕೇಶನ್ ಯಾವುದು ವೆರಿಫಿಕೇಶನ್ ಆಗಿಲ್ಲ ಅಂತೇಳಿ. ಅಂದ್ರೆ ಫೋಟೋ, ಸಿಗ್ನೇಚರ್ ಅಥವಾ ಅಪ್ಲಿಕೇಶನ್ ಫಾರಂ, ಪೇಮೆಂಟ್ ಯಾವ್ದು ಸಕ್ಸಸ್ಫುಲ್ ಆಗಿರಲ್ಲೋ ಅದನ್ನ ನೀವು ಜನವರಿ ಎರಡನೇ ತಾರೀಕಿಂದ ಜನವರಿ ನಾಲ್ಕನೇ ತಾರೀಕುವರೆಗೂ ತಿದ್ದುಪಡಿ ಮಾಡ್ಕೋಬಹುದು. ಅದನ್ನ ಸರಿ ಮಾಡ್ಕೊಂಡು ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿ. ಯಾವುದು not verify ಆಗಿರುತ್ತೋ ಅದನ್ನ ಮತ್ತೆ ಆ, ಸರಿಪಡಿಸ್ಕೊಂಡು ಅಪ್ಲಿಕೇಶನ್ನ ರೀಸಬ್ಮಿಟ್ ಮಾಡಿ. ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆದೇ ಆಗುತ್ತೆ. ಜೈ ಹಿಂದ್, ಒಳ್ಳೇದಾಗಲಿ. ಇದರ ಬಗ್ಗೆ ಪೂರ್ತಿ ಮಾಹಿತಿ Manthu Nation Lover YouTube ಚಾನಲ್ನಲ್ಲಿ ಸಿಗುತ್ತೆ.